Welcome to daily vlog day six. ಇವತ್ತು ನಾನು ಕಣದಲ್ಲಿ ಹುಲ್ ಬಡಕ್ ಹೋಯ್ತಾ, ಟೈಮ್ ಆಗೋಯ್ತು ಅಂತ ಆಯ ಭುಜ ಎತ್ಕೊಂಡು ಬೇಗ ಹೋಯ್ತಾ ಇದೆ. ಹೋಯ್ತಾ ಇರ್ಬೇಕಾದ್ರೆ ನಮ್ಮೂರಂತ ಟ್ಯಾಲೆಂಟೆಡ್ ಬಾಯಿ ಈ ತರ ಕೇಳ್ತಾವನೆ.
ಅಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ವೀಲ್ ತಿರುಗ್ತದ? ಸೈಕಲ್ ಹೋಗ್ಬೇಕಾದ್ರೆ ವೀಲ್ ತಿರುಗ್ತದೆ. ಅಲ್ಲಿಂದ ಕಣಕ್ ಲೇಟ್ ಆಯ್ತು ಅಂತ ಜೋರಾಗಿ ಹೋಯ್ತಾ ಇದೆ. ಸೌಂಡ್ ಕೇಳಿಸ್ತಾ ಇಲ್ವಾ? ಕೇಳಿಸ್ಕೊಳ್ಳಿ. ಆಗ್ಲೇ ಟೈಮ್ ಆಗಿತ್ತು, ಅದಕ್ಕೆ ಕುಡ್ಲು ತಾಂಡಿ ಕಂತೆ ಎಲ್ಲ ಕುಯ್ದಾಕ್ದೆ. ಕೊನೆಗೆಲ್ಲ ಮುಗೀತು, ಸ್ವಲ್ಪ ಟೈಮ್ ಐತೆ ಅಂತ ಮಂತಕ್ ಹೋದೆ. ಮಂತಕ್ ಬಂದ ತಕ್ಷಣ ಚಿರು ಸಿಕ್ತಾ. ಚಿರು ಬಿಸ್ಕೆಟ್ ತಿಂತಿದ್ದ, ಕಿತ್ಕೊಂಡ್ಬಿಟ್ಟೆ.
ಯಾಕೆ ಅಯ್ಯೋ ಅನ್ನಿಸ್ತೀವ ನಿಮ್ಮ ಅಮ್ಮನ್? ಈಗಲೇ ಅಲ್ಲೇ ನೋಡು, ಹಿಂಗ್ ಮಾತಾಡ್ರಿ, ಮ- ಜಾಸ್ತಿ ಮಾತಾಡ.
ನನಗ್ ಕೊಡ್ದಲೆ ಬಿಸ್ಕೆಟ್ ನ ನಾಯಿಗೆ ಹಾಕ್ತಾವನಲ್ಲ.
Emotional damage.
ಅಲ್ಲಿಂದ ಕಣತಕ್ ಬಂದು ಕೊಡ ಜ್ಯೂಸ್ನ ಕುಡ್ಕೊಂಡು ಆ ಧೂಳಲ್ಲಿ ಎಲ್ಲ ಕೆಲಸ ಮುಗಿಸಿ ಮನೆಗೆ ಬಂದೆ.